ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇಲ್ಲಿ ಬಂದಿರುವಂತ ಹೆಣ್ಣು ಮಕ್ಕಳಿಗೆ ನಾವು ಸ್ವಾಗತ ಕೊಡ್ತಾ ಏನು ಇವತ್ತು ಫೋನ್ ಮಾಡಿ ಮೆಸೇಜ್ ಕೊಟ್ಟಿದ್ದಕ್ಕೆ ಇವತ್ತು ನೂರಾಸಂಖ್ಯೆ ನಮ್ಮ ಕುಲಭಾವ ಬಂದಿದ್ದಾರೆ ಇಲ್ಲಿ ಒಂದು ಯೋಚನೆ ಮಾಡಬೇಕು ಇಲ್ಲಿ ಬಂದ್ವಿ ಓದ್ವಿ ಇಂಪಾರ್ಟೆಂಟ್ ಅಲ್ಲ ನಮ್ಮ ಕಮ್ಯುನಿಟಿಗೋಸ್ಕರ ಪಾಂಪೇಟ್ ಓಡಿಸಿದ್ದೀವಿ ಇಲ್ಲಿ ಬಂದು ಊಟ ಮಾಡಿಕೊಂಡು ಎಲೆಡಿಕೆ ಹಾಕ್ಕೊಂಡು ಇದು ಪ್ರತಿಯೊಬ್ಬರು ತಗೊಂಡು ಹೋಗ್ಬೇಕು ದಯವಿಟ್ಟು ಯಾಕಪ್ಪ ಅಂದರೆ ಸುಮ್ಮನೆ ಮಾಡಲ್ಲ ಇದು ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಅಲ್ಲ ಇದು ನಮ್ಮ ಕುಲಬಾಂಧವರು ಮುಂದೆ ಹಿಂಗೆ ಬಾಳೆ ಬೆಳೀಬೇಕು ನೀಟಾಗಿ ಹೋಗಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದರೆ ಇದನ್ನು ಮನ್ಸಾವಾಚ ತೊಗೊಂಡು ಹೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಯಾವ ಎಲ್ಲರೂ ಬರೋಕ್ಕಾಗಲ್ಲ ಇಲ್ಲಿ ಸುಮಾರು ಇನ್ನೂರು ಇನ್ನೂರು ನಲವತ್ತು ಹಳ್ಳಿಗಳೇ ನಮ್ಮವರು ಇದ್ದಾರೆ ಎಲ್ಲ ಬಂದಿದೆ ಆಲ್ಮೋಸ್ಟ್ ಅದು ಹೆಚ್ಚು ಕಮ್ಮಿ ಒಬ್ಬೊಬ್ಬರು ಇಪ್ಪತ್ತು ಮೂವತ್ತು ಐವತ್ತು ತೊಗೊಂಡೋಗ ಮನೆಗೊಂದು ಕಳಿಸಿ ನನ್ನ ಪಾಂಪ್ಲೇಟನ್ನು ಇದು ಏನಿದೆ ಕಾಮ್ ನಂಬರ್ ಒಂಬತ್ತು ಹತ್ತು ಹತ್ತ ಅದನ್ನು ಬಳಸಬೇಕು ಅದಕ್ಕೆ ನೀವು ಈಗ ಸುಮಾರು ಇಪ್ಪತ್ತೈದು ಒಂದು ನ ಮೂವತ್ತು ನಲವತ್ತು ಸಾವಿರ ಪಾಂಪ್ಲೇಟ್ ಹೊಡೆಸಿದ್ದೆ ನಾವು ಪ್ರತಿಯೊಬ್ಬರಿಗೂ ಪಾಂಪ್ಲೇಟ್ ಸಿಗುತ್ತೆ ಇದಾಗದ ತಕ್ಷಣ ಊಟ ಮಾಡ್ಕೊಂಡು ಹೋಗ್ಬೇಕು ಯಾಕಂದ್ರೆ ಮತ್ತೆ ಮತ್ತೆ ಅಲ್ಲದ ಹುಡುಗರು ಹೇಳ್ಬಿಟ್ಟಿದ್ದಾರೆ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಅವ್ರು ಏನು ಹೇಳಿದ್ರು ಪಾಲು ಮಾಡ್ಕೊಂಡು ಹೋಗಿ ಇದೇ ಇಂಪಾರ್ಟೆಂಟ್ ನಾವು ಬಂದ್ವಿ ಓದಿವಿ ಅಲ್ಲ ಮನೆ ಬಂದೂ ಕರೆ ಕೆಲಸ ಏನು ಗೊತ್ತ ಬಂದಿವಿ ನಾವೆಲ್ಲಿ ಇಷ್ಟು ಕೆಲಸ ಐತಿ ಇವತ್ತು ಯಾಕೆ ಬಿಟ್ಟು ಬಂದಿದ್ದೀವಿ ಅಂದ್ರೆ ನಮ್ಮ ಕಮ್ಯುನಿಟಿ ಅಳಿವು ಉಳಿವೋಸ್ಕರ ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಏನು ಕೊಡುಗೆ ಕೊಡಬೇಕಾದ್ರೆ ಈ ಹದಿನೈದು ದಿವಸ ದಯವಿಟ್ಟು ನಮ್ಮ ಈ ಕುಲುಬ ಏನು ಮಾಡ್ಕೊಂಡಿದ್ದೀವಿ ಅವು ಒಕ್ಕಲಿಗರು ಒಕ್ಕಲ್ತನ ಮಾಡುವಂಥ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗೆ ಹದಿನೈದು ದಿವಸ ಕೆಲಸ ಮಾಡಿದರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ ಹಂಗಾಗಿ ಪ್ರತಿಯೊಬ್ಬರು ಈ ಪಾಂಪೇಟ್ಸನ್ನು ನೀವೇ ಕೇಳಿ ಹೋಗ್ಬೇಕು ಆವಾಗ ಗೊತ್ತಾಗುತ್ತೆ ಇನ್ನು ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ ಯಾಕೆಂದರೆ ನೋಡಿ ಈ ಹುಡುಗ್ಲ್ಲ ಕಂಪ್ಯೂಟರ್ ಎಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ ಎಲ್ಲ ಇದೆ ಊಟ ಮಾಡಿ ಎಲ್ಲರಿಕೆ ಎಲ್ಲ ಹಾಕ್ಕೊಂಡು ಇನ್ನು ಕಂಪ್ಯೂಟರ್ ಇದು ಮಾತಾಡಿಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಜೋಬಲ್ಲೂ ಇರಬೇಕು ನಾನು ನೋಡ್ತೀನಿ ದಯವಿಟ್ಟು ಯಾಕೆ ನಾನು ದಯವಿಟ್ಟು ಅಂತ ಅಂದರೆ ನಮ್ಮ ಕುಲುಬು ಯಾಕಂದರೆ ನಮ್ಮ ಕಸುಬೆ ಒಕ್ಕಲ್ತನ ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲ ಕಲಿತದೆ ನಾನು ಇಲ್ಲಿ ಅಧ್ಯಕ್ಷರಾಗಿ ಬಂದಿಲ್ಲ ನಾನು ಒಬ್ಬ ಒಕ್ಲೆರಿಗೆ ಬಂದಿದ್ದೀನಿ ಇಲ್ಲಿ ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿಂತ ಇಲ್ಲಿ ಜಾತಿ ಇಂಪಾರ್ಟೆಂಟು ಜಾತಿಯಿಂದ ನಾವು ಸಂಘ ಇದ್ದೀವಿ ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ನನ್ನ ಭಾವನೆ ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು ಎಲ್ಲ ದಯವಿಟ್ಟು ತೊಗೊಂಡು ಹೋಗ್ಬೇಕು ಓಕೆ ಥ್ಯಾಂಕ್ ಯು ಸಮೀಕ್ಷೆ ಬಂದಾಗ ಹೇಳಿದ್ದ ನಮ್ಮೋದೆಲ್ಲ ಆವಾಗಲೇ ಸತ್ಯನ್ನ ಮಾತಾಡೋದು ನಿಜ ಚೆಂಗಿಗೆ ಸಾವಿರದ ಏಳು ಎಕರೆ ಇತ್ತು ಇದೆಯಾ ನಮ್ಮ ಹೆಸರು ಏನು ಪಾಣಿ ಇದೆ ನನ್ನ ಹೆಸ ಪಾಣಿ ಇರೋದು ಐದೂವರೆ ಎಕರೆ ಅದು ಏಳು ಎಕರೆ ಕೊಟ್ಬಿಟ್ಟೆ ದಾನ ಯಾವುದೋ ಟ್ರಸ್ಟಿಗೆ ಇವಾಗ ಇರುವುದೇ ಮೂರು ಎಕರೆ ಅದಲ್ಲೇ ಮೂವತ್ತು ಗುಂಟೆ ಮೊನ್ನೆ ಕೊಡ್ಬಿಟ್ಟೆ ಡೇರಿಗೆ ಎರಡುವರೆ ಎಕರೆ ಜಮೀನ್ದಾರ ನಾನು ಅಲ್ಲಿಂಗು ಚೆಂಗೇ ಬಿಡ ಮೊಮ್ಮಗ ಜೋಡಿದಾರೆ ಮೊಮ್ಮಗ ನಾನು ಆದರೆ ನನ್ನ ಹೆಸಗೆ ಪಾನಿ ಅಷ್ಟೆ ಅಷ್ಟೇ ಹಂಗಾಗಿ ನಿಮ್ಮ ಹೆಸಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ ನಿಮಗೆಲ್ರಿಗೂ ಗೊತ್ತಿದೆ ಚೆಂಗೇಗೌಡ ಎಷ್ಟು ದೊಡ್ಡ ದೊಡ್ಡದಾರ ಅಂತ ನನ್ನ ನನ್ನ ಅಕೌಂಟಲ್ಲಿ ನನ್ನದು ಎಕ್ಬೇಕಾದ್ರೆ ಹಾಂ ಮೂರು ಎಕರೆ ಜಮೀನಿದೆ ಅಷ್ಟೇ ಇದ್ದಿದ್ದು ಆರು ಎಕರೆ ಅದು ಕೊಟ್ಬಿಟ್ಟೆ ಮೊನ್ನೆ ಫ್ರೀಯಾಗಿ ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬಳಸಿ ದಯವಿಟ್ಟು ಹೆಣ್ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು ಏನೋ ಅಂದರೆ ಅಯ್ಯೋ ಬಾ ಇದು ಒಂದೇ ಹೆಂಡೊಂದು ಅದು ಏನು ಬೇಗ ಯಾವುದು ಚೆಕ್ ಮಾಡಲ್ಲ ನಿಮ್ಮಲ್ಲಿ ಏನಿಲ್ಲ ಅದೇ ಮಾತಾಡಿ ಅದೇ ಹೇಳಿ ತೊಂದರೆ ಇಲ್ಲ ನಾನು ಮಂದೆ ಪದೇ ಪದೇ ಹೇಳ್ತಾ ಇದ್ದೀನಿ ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿ ನಾನು ಒಂಬತ್ತು ಹತ್ತು ಎಲ್ಲೋ ನೀವು ತಗೊಂಡೋಗಿ ಪ್ರತಿಯೊಂದು ಮನೆಗೂ ಕೊಡಬೇಕಿದು ಆವಾಗ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಆಗುತ್ತೆ ನೀಟಾಗಿ ಶಿಸ್ತಬದ್ಧವಾಗಿ ಊಟ ಮಾಡಿಕೊಂಡು ಅದು ಕೂತ್ಕೊಂಡು ಮಾತಾಕೊಂಡು ಹೋಗೋಣ